ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಇಲ್ಲಿ ಹೊರಗಡೆಗೆ. ಮೇನ್ ರೋಡ್ನಲ್ಲಿ ಬಂದಿದ್ವಿ. ಈ ದಿನ ಏನಪ್ಪ ಅಂತಂದರೆ, ಯೂಟ್ಯೂಬ್ ಮಾಡೋರು, ಹೊಸ್ದಾಗಿ ಯೂಟ್ಯೂಬ್ ಮಾಡೋರಿಗೆ ಕೆಲವೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಏನಪ್ಪ ಟಿಪ್ಸ್ ಅಂತಂದರೆ, ನೋಡಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಭಯ ಬೇಡ. ಇವತ್ತೆಲ್ಲ ನಾಳೆ ಕೈ ಹಿಡಿದೇ ಹಿಡಿಯುತ್ತದು. ಅವರೇನೇ ಹೇಳಿದರು ಇವರೇನೇ ಹೇಳಿದರು ಅಂದ್ಕೊಂಡು ಹೇಳಿ ಯಾರ ಮಾತನ್ನು ಕೇಳಬೇಡಿ. ನಿಮಗೆ ಇಂಟ್ರೆಸ್ಟ್ ಇತ್ತಪ್ಪ ಅಂತಂದರೆ ಆರಾಮ್ಸೆ ಯೂಟ್ಯೂಬ್ನ ಶುರು ಮಾಡಿ. ಲಾಂಗ್ ವಿಡಿಯೋಗೆ ವ್ಯೂವರ್ಸು ಕಡಿಮೆ ಬರ್ತಾರೆ, ಭಯ ಬೇಡ. ಹೆಚ್ಚಾಗಿ ನೀವು ಶಾರ್ಟ್ ವಿಡಿಯೋ ಮಾಡ್ಕೊಳ್ಳಿ. ಫಸ್ಟ್ ಫಸ್ಟ್ ಏನಪ್ಪ ಅಂತಂದರೆ ಶಾರ್ಟ್ ವಿಡಿಯೋ ಮಾಡ್ಕೋಬೇಕಾಗುತ್ತೆ. ವ್ಯೂವರ್ಸ್ಗೆ ಹೆಚ್ಚಿಗೆ ಆಗ್ತಾರೆ, ಹಾಗೆ ಸಬ್ಸ್ಕ್ರೈಬರು ಹೆಚ್ಚಿಗೆ ಬರ್ತಾರೆ ಶಾರ್ಟ್ ವಿಡಿಯೋಕ್ಕೆ. ಅದಕ್ಕೆ ನೀವು ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ 59 ಸೆಕೆಂಡ್ 60 ಸೆಕೆಂಡ್ ಆಗಲಿ ಅಡ್ಡಿ ಇಲ್ಲ, ನೀವು 60 ಸೆಕೆಂಡಿನ ಒಂದು ಶಾರ್ಟ್ ವಿಡಿಯೋನ ಡೈಲಿ ಒಂದು 2ರಿಂದ 3 ಶಾರ್ಟ್ ವಿಡಿಯೋನ ಹಾಕ್ಕೊತ ಬನ್ನಿ. ಆವಾಗ ಏನಾಗುತ್ತೆ, 1000 ಜನ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ತಾರೆ. 1000 ಜನ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದಮೇಲೆ ನಿಮಗೆ ವಾಚ್ ಅವರ್ಸ್ ಬೇಕಾಗುತ್ತೆ. ವಾಚ್ ಅವರ್ಸ್ಗೆ ನೀವು ನಿಧಾನಕ್ಕೆ ಮಧ್ಯೆ ಮಧ್ಯೆ ಒಂದೊಂದು ಲಾಂಗ್ ವಿಡಿಯೋ ಮಾಡ್ಕೊತ ಬನ್ನಿ. ನಿಮ್ದು ಅಡುಗೆ ಆಗಿರ್ಬೋದು, ನಿಮ್ದು ಯಾವುದೇ ಒಂದು ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಒಂದು ಹೊರಗಡೆ ಏನಾದರೂ ಲಾಗ್ ತೋರ್ಸೋದಾಗಿರ್ಬೋದು, ಎಲ್ಲದೂ ಕೈ ಹಿಡಿಯುತ್ತೆ. ಯಾವುದನ್ನು ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂದ್ಕೊಂಡು ಹೇಳಿ ಬಿಡಬೇಡಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಎಲ್ಲರ ಹತ್ರ ಹೋಗಿ ಸಬ್ಬಾಗಿ, ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ ಹತ್ರ ಹೋಗಿ ಸಬ್ಬಾಗಿ ಸಬ್ಬಾಗಿ ನಾನು ಚಾನಲ್ ಮಾಡಿದ್ದೀನಿ ಅಂದ್ಕೊಂಡು ಹೇಳಿ ದಯವಿಟ್ಟು ಯಾರನ್ನು ಯಾರು ಕೇಳಬೇಡಿ. ಯಾಕಂದರೆ ಯಾವ ಒಂದು ಫ್ರೆಂಡ್ಸ್ ಆಗಲಿ, ಯಾವ ಫ್ರೆಂಡ್ಸ್ ಕೈ ಹಿಡಿದ್ರೆ ಹಿಡಿಬೋದು, ಬಟ್ ನಮ್ಮ ರಿಲೇಷನ್ಸಲ್ಲಿ ಯಾರೂ ಕೈ ಹಿಡಿಯೋದಿಲ್ಲ, ಅದು ಮಾತ್ರ ಸತ್ಯ. ದಯವಿಟ್ಟು ರಿಲೇಟಿವ್ಸ್ ಹತ್ರ ಹೋಗಿ ನಾನು ಸಬ್ ಮಾಡಿದ್ದೀನಿ, ಹಾಗೆ ವಿಡಿಯೋ ಸಬ್ಬಾಗಿ ನಾನು ವಿಡಿಯೋ ಹಾಕಿದ್ದೀನಿ ನೋಡಿ, ಆ ಥರ ಏನು ಕೇಳ್ಕೊಬೇಡಿ. ಯಾಕಂದರೆ ಹೆಚ್ಚು ಕಡಿಮೆ ಕಾಲು ಎಳೆಯೋರೇ ಜಾಸ್ತಿ, ಏನೋ ಮಾಡ್ತಾ ಇದ್ದಾಳೆ ಇವಳು, ಯಾಕೆ ಅವ್ರನ್ನ ಮುಂದುವರೆಯಕ್ಕೆ ಬಿಡಬೇಕು ಅಂದ್ಕೊಂಡೇಳಿ. ಮನೆಯಲ್ಲಿ ನೋಡಿರಿ, ಎಲ್ಲೋ ರೇರು ರೇರ್ ಅನ್ನೋದೇನು ಬಿಡಿ, ನಾನು ಶಾರ್ಟ್ ವಿಡಿಯೋದಲ್ಲೆಲ್ಲ ನೋಡ್ತೀನಿ. <clears throat> ಕೆಲವೊಬ್ರು ಮನೆಯಲ್ಲಿ ಅತ್ತೆ ಸೊಸೆದು ವಿಡಿಯೋ ಮಾಡ್ತಾರೆ, ಗಂಡ ಹೆಂಡ್ತಿನೂ ವಿಡಿಯೋ ಮಾಡ್ತಾರೆ, ಮಕ್ಕಳು ಸೇರ್ಕೊಂಡು ವಿಡಿಯೋ ಮಾಡ್ತಾರೆ. ಆದರೆ ನಮ್ಮ ಮನೆಯಲ್ಲೂ ಇಲ್ಲ ಆ ಥರ. ನಂದು ಹಿಡ್ಕೊಂಡೇ ಹೇಳ್ತೀನಿ, ನಮ್ಮ ಮನೇಲಿ ನನಗೆ ಯಾರ್ದೂ ಸಪೋರ್ಟ್ ಇಲ್ಲ. ನಾನು ಒಬ್ಬ ಏಕಾಂಗಿಯಾಗೆ ನಾನು ಯೂಟ್ಯೂಬ್ ಚಾನಲ್ ಮಾಡಿರೋದು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ನೀವು ಲೈವ್ಗೆ ಹೋಗಿ ಹೆಚ್ಚು ಜನ ಸಬ್ಸ್ಕ್ರೈಬರ್ ಸಿಗ್ತಾರೆ ನಿಮಗೆ. ರಿಲೇಟಿವ್ಸ್ ಹತ್ರ ದಯವಿಟ್ಟು ಹೋಗಿ ಸಬ್ಬಾಗು, ನನ್ನ ವೀಡಿಯೋ ನೋಡು, ದಯವಿಟ್ಟು ಯಾವುದು ಮಾಡಬೇಡಿ. ನೀವು ಸುಮ್ಮನೆ ವೀಡಿಯೋ ಹಾಕಿ, ನೋಡೋರು ನೋಡೇ ನೋಡ್ತಾರೆ, ಯಾವುದೇ ಭಯ ಬೇಡ ನಿಮಗೆ. ಹಾಗೆ ಕೆಲವ್ರಿಗೆ ಇತ್ತಿತ್ತಲಾಗ ಏನಾಗುತ್ತೆ ಅಂದರೆ ಸಬ್ less ಆಗ್ತಾಯಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದೀರಾ. ಯಾಕಪ್ಪ ಸಬ್ less ಆಗ್ತಿದೆ ಅಂತಂದರೆ, ನಾವೇನು ಮಾಡ್ತೀವಿ, ಕೆಲವ್ರ ಹತ್ರ ಗಿಫ್ಟ್ ಕೊಡಿ ಗಿಫ್ಟ್ ಕೊಡಿ ಅಂತಂದೇಳಿ ಲೈವಲ್ಲಿ ಕೇಳ್ತೀವಲ್ಲ, ಆ ಸಬ್ಸ್ಕ್ರೈಬ್ ಆಗಿಬಿಡ್ತೀವಿ. ಅಲ್ಲಿ ಏನಾಗುತ್ತೆ ಅಂದರೆ ಸಬ್ಸ್ಕ್ರೈಬರ್ ಆಗ್ತೀವಿ, ಅವ್ರಿಗೂ ಗಿಫ್ಟ್ ಕೊಡ್ತೀವಿ, ಅವ್ರು ನಮಗೆ ಗಿಫ್ಟ್ ಕೊಡ್ತಾರೆ.
ಆಮೇಲೆ ಆಲ್ ಅಂತ ಬರುತ್ತಲ್ಲ, ಆಲ್ ಅಂತಲೂ ಪ್ರೆಸ್ ಮಾಡಲ್ಲ, ಬೆಲ್ ಐಕಾನನ್ನು ಪ್ರೆಸ್ ಮಾಡಲ್ಲ ಇವರು. ಆಲ್ ಅಂತಲೂ ಪ್ರೆಸ್ ಮಾಡಬೇಕು, ಬೆಲ್ ಐಕಾನನ್ನು ಪ್ರೆಸ್ ಮಾಡಬೇಕು. ಆವಾಗಲೇ ನಿಮ್ಮ ಸಬ್ಬು ಕನ್ಫರ್ಮ್ ಅದು. ಅದು ಬಿಟ್ಟು ನೀವು ಸಬ್ಸ್ಕ್ರೈಬರ್ ಆಗಿ ಅಂತಂದೇಳಿ ಸಬ್ ಆಗಿದ ತಕ್ಷಣ ಒಂದು ಕಮೆಂಟ್ ಹಾಕ್ತೀರಾ, ಬರ್ತೀರಾ, ಮರುದಿವಸ ನೋಡಿದರೆ ಅಷ್ಟು less ಆಗಿಬಿಟ್ಟಿರುತ್ತೆ. YT ಅವರು ಇದನ್ನೆಲ್ಲ ಚೆಕ್ ಮಾಡ್ತಿರ್ತಾರೆ. ದಯವಿಟ್ಟು ಬೇರೆ ಯಾರಿಗಾದ್ರೂ ಸಬ್ ಆಗುವಾಗ ಸಬ್ಸ್ಕ್ರೈಬ್ ಆಗಿ ಆಲ್ ಅಂತಂದೇಳಿ ಪ್ರೆಸ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಅವ್ರಿಗೂ ಹೇಳಿ ನೀವು ಇದೇ ಥರ ಮಾಡಿ ಅಂದ್ಕೊಂಡು ಹೇಳಿ, ಆವಾಗ ಇಬ್ಬರದ್ದು less ಆಗಲ್ಲ. ಓಕೆನಾ? ನೋಡಿ, ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೀರಾ ಅಂತಂದರೆ ಮುನ್ನುಗ್ಗಿ ಲೈವ್ ಮಾಡಿ. 50 ಜನ ಸಬ್ಸ್ಕ್ರೈಬರ್ ಆದಮೇಲೆ ನೀವು ಲೈವ್ ಮಾಡ್ಬೋದು. ನೀವು ಎಲ್ಲರ ಲೈವ್ಗೂ ಹೋದರೆ ಮಾತ್ರ ಅವರು ಸಹ ನಿಮ್ಮ ಲೈವಿಗೆ ಬರ್ತಾರೆ, ಅದು ಮಾತ್ರ ಕನ್ಫರ್ಮು. ನೀವು ಎಲ್ಲರ ಲೈವ್ಗೂ ಹೋಗ್ರಿ, ಅವರು ಬರ್ತಾರೆ, ಹೌದಲ್ವಾ? ನಾವು ಹೋದರೆ ತಾನೇ ಅವ್ರು ಬರೋದು. ಎಲ್ಲರೂ ಅವ್ರವ್ರ ಕೆಲಸ ಬಿಟ್ಕೊಟ್ಟೆ ಲೈವ್ ಮಾಡ್ತಿರ್ತಾರೆ, ಹಾಗೆ ಲೈವ್ಗೆ ಸಪೋರ್ಟ್ ಮಾಡ್ತಿರ್ತಾರೆ. ನಾವು ಸಹ ಕೆಲವೊಂದು ಕೆಲಸಗಳನ್ನು ಬದಿಗೊತ್ತಿ ಅಟ್ಲೀಸ್ಟ್ ನಾವು ಹೈಡಲ್ಲಿ ಇದ್ಕೊಂಡಾದರೂ ಸಪೋರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಒಂದು ಯೂಟ್ಯೂಬ್ ಚಾನಲ್ನ ತುಂಬ ಮೇನ್ ರೋಡಲ್ಲಿ ಕೂತ್ಕೊಂಡಿದ್ದೀನಿ, ಡಿಸ್ಟರ್ಬ್ ಆಗಬಹುದು ನಿಮಗೆ. ಫುಲ್ಲು ಇದು ಏನಿದು ಗಾಡಿಗಳೆಲ್ಲ ಓಡಾಡೋ ಪ್ಲೇಸ್ ಇದು. ಒಳಗಡೆನೆ ಕುತ್ಕೊಂಡು ಮಾಡ್ತಾಯಿದ್ದೀನಿ ನಾನೂ. ನೋಡಿ ಸ್ನೇಹಿತರೆ, ನಿಮ್ಗೆ ಇದು ಇಷ್ಟ ಆಗ್ಬೋದು. ಹಾಗೆ ಯೂಟ್ಯೂಬಿಗೆ ಬಂದಮೇಲೆ ಲೈವ್ ಮಾಡಿ, ಶಾರ್ಟ್ ವಿಡಿಯೋ ಹಾಕಿ. ಫಸ್ಟ್ ಫಸ್ಟು ಎಲ್ಲರಿಗೂ ಸಬ್ ಸಿಗುತ್ತೆ, ವ್ಯೂವರ್ಸ್ಗಳು ಆಗ್ತಾರೆ. ಲಾಂಗ್ ವಿಡಿಯೋಗೆ ಬರೋದು, ವ್ಯೂವರ್ಸ್ಗಳು ಬರೋದು ಕಡಿಮೆನೇ ಇದೆ. ಚಿಂತೆ ಮಾಡಬೇಡಿ. ಯಾವುದಾದ್ರೂ ಒಂದು ವಿಡಿಯೋ ವೈರಲ್ ಆತಪ್ಪ ಅಂತಂದರೆ ನೀವು ಆಟೋಮೆಟಿಕ್ಕಾಗಿ ಯೂಟ್ಯೂಬಲ್ಲಿ ಗೆದ್ದ ಹಾಗೇನೆ ಅಂದ್ಕೊಳ್ಳಿ. ಆದರೂ ದಿನದ ಪರಿಶ್ರಮ, ನಾವು ಏನು ದಿನದ ಪರಿಶ್ರಮ, ಡೈಲಿ ಒಂದೊಂದು ವಿಡಿಯೋ ನೀವು ಹಾಕಲೇಬೇಕು. ಅಟ್ಲೀಸ್ಟ್ ಏನಪ್ಪ ಬೇಡ, ನಮ್ಮ ಹತ್ರ ಟೈಮೇ ಇಲ್ಲ ಅಂತಂದರೂ ಪರವಾಗಿಲ್ಲ, ಅಟ್ಲಿ ಒಂದು ಅರ್ಧ ಗಂಟೆ ಲೈವ್ ಆದರೂ ಮಾಡಿ. ಓಕೆನಾ ಸ್ನೇಹಿತರೆ? ನನಗೆ ಗೊತ್ತಿದ್ದಷ್ಟು ಟಿಪ್ಸನ್ನು ನಿಮಗೆ ತಿಳಿಸಿದ್ದೀನಿ. ದಯವಿಟ್ಟು ಯಾರು ಹೊಸ ಯೂಟ್ಯೂಬರ್ ಭಯ ಬೇಡ. ಇವತ್ತೆಲ್ಲ ನಾಳೆ ನಿಮ್ಮ ಚಾನಲ್ಲು ವೈರಲ್ ಆಗೇ ಆಗುತ್ತೆ. ಒಳ್ಳೊಳ್ಳೆ ಕಂಟೆಂಟ್ ಮಾಡಿ, ಯಾವುದನ್ನು ಕಾಪಿ ಮಾಡಬೇಡಿ. ಯಾವುದೋ ಇನ್ಸ್ಟಾಗ್ರಾಮ್ನಲ್ಲಿ ಇರುತ್ತೆ, ಅದನ್ನು ತೊಗೊಂಬಂದು ಯೂಟ್ಯೂಬ್ಗೆ ಹಾಕ್ತೀರಾ, ಅವಾಗ ಏನಾಗುತ್ತೆ, ಯೂಟ್ಯೂಬ್ನವ್ರು ಕಂಡು ಹಿಡಿತಾರೆ, ಮಾನಿಟೈಸೇಷನ್ ಕ್ಯಾನ್ಸಲ್ ಆಗುತ್ತೆ ನೋಡಿ. ಅದಕ್ಕೋಸ್ಕರ ನಿಮ್ಮ ಒಂದು ಒಳ್ಳೊಳ್ಳೆ, ನಿಮ್ಮಲ್ಲಿ ಎಲ್ಲರಲ್ಲಿ ಈಗ ಪ್ರತಿಭೆ ಇರುತ್ತೆ. ಅವು ಅದನ್ನು ಮಾಡಿದ್ರೆ ಏನಂತಾರೋ, ಇದನ್ನು ಮಾಡಿದರೆ ಏನಂತಾರೋ, ಆ ಭಯ ಬೇಡ. ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆನ ನೀವು ಇದನ್ನು ಮಾಡಿ. ಆಗ ಯಾರ ಮುಂದೆನೂ ಸಲಾಮ್ ಹೊಡಿಬೇಡಿ, ಸಬ್ಬಾಗಿ ವಿಡಿಯೋ ನೋಡಿ ಅಂತ ದಯವಿಟ್ಟು ಯಾರ ಮುಂದೆನೂ ಸಲಾಮ್ ಹೊಡಿಬೇಡಿ. ನಿಮ್ಮ ಪಾಡಿಗೆ ನೀವು ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕಿ, ಒಂದಲ್ಲ ಒಂದಿನ ನಿಮ್ಮ ವಿಡಿಯೋ ವೈರಲ್ ಆಗುತ್ತೆ, ಕೈ ಹಿಡಿಯುತ್ತೆ, ನೀವು ಆಟೋಮೆಟಿಕ್ಕಾಗಿ ಯೂಟ್ಯೂಬರ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್, ಎಲ್ಲರಿಗೂ ನಮಸ್ಕಾರ.